ಸ್ನೇಹಿತರೆ, ನಿಮಗೆಲ್ಲ ABG spoken ಇಂಗ್ಲೀಷ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಚಿಕ್ಕ ಕಥೆಯನ್ನು ನೋಡೋಣ. ಮರಾಠರ ಶ್ರೇಷ್ಠ ನಾಯಕ, ಉತ್ಕೃಷ್ಟ ಆಡಳಿತಗಾರ, ಹಿಂದೂ ಹೃದಯ ಸಾಮ್ರಾಟ, ಪರಕೀಯ ಧರ್ಮಗಳ ಆಡಳಿತಕ್ಕೆ ಕೊನೆ ತೋರಿಸಿದ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನದಲ್ಲಿ ನಡೆದ ಒಂದು ಸಣ್ಣ ಕಥೆಯನ್ನು ಕೇಳೋಣ. ಈ ಕತೆ ನಮ್ಮ ಜೀವನದಲ್ಲಿ ಹಲವು ಬದಲಾವಣೆಗಳಿಗೆ ಕಾರಣವಾಗಬಹುದು. ಶಿವಾಜಿ ಮಹಾರಾಜರು ಗೆರಿಲ್ಲಾ ಯುದ್ಧ ಪರಿಣತರು. ಅವರು ತಮ್ಮ ಅಡಗುತಾಣಗಳನ್ನು ಖಾತ್ರಿಪಡಿಸಿಕೊಳ್ಳಲು ಹಲವು ಗಡಗಳನ್ನು, ಗುಡ್ಡಗಳನ್ನು ಸುತ್ತುತ್ತಿದ್ದನು. ಹಾಗೆ ಸುತ್ತುತ್ತಾ ಇದ್ದ ಶಿವಾಜಿಗೆ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ತುಂಬ ಹೊತ್ತು ಅಲೆದಾಡಿದ ನಂತರ ಆತನಿಗೆ ತುಂಬ ಹಸಿವಾಗಿತ್ತು. ಅವನು ಸುತ್ತಮುತ್ತ ಯಾವುದಾದರೂ ಮನೆ, ಗುಡಿಸಲು ಇದೆಯಾ ಎಂಬುದನ್ನು ಗಮನಿಸಿದ. ಆದರೆ ಅಲ್ಲಿ ಯಾವುದೇ ಗುಡಿಸಲಾಗಲಿ ಮನೆಯಾಗಲಿ ಕಾಣದೆ ಮುಂದಕ್ಕೆ ಸಾಗಿದ. ಅಷ್ಟರಲ್ಲಿ ಒಂದು ಗುಡಿಸಲು ಕಂಡಿತು. ಸಮೀಪಕ್ಕೆ ಹೋದಾಗ ಆ ಗುಡಿಸಲಲ್ಲಿ ಒಬ್ಬ ಅಜ್ಜಿ ಇರುವುದನ್ನು ಗಮನಿಸಿದ. ಆ ಅಜ್ಜಿಯನ್ನು ಕುರಿತು, "ಅಜ್ಜಿ, ನನಗೆ ತುಂಬ ಹೊಟ್ಟೆ ಹಸಿದಿದೆ, ತಿನ್ನಲಿಕ್ಕೆ ಏನಾದರೂ ಕೊಡುವೆಯಾ?" ಎಂದಾಗ ಅಜ್ಜಿ, "ಬಾ ಅಪ್ಪ, ಒಳಗೆ ಬಾ, ಈಗ ಅನ್ನ ಮಾಡಿದ್ದೇನೆ, ಅದು ಬಿಸಿಯಾಗಿದೆ, ಬಾ" ಎಂದು ಕರೆದು ಶಿವಾಜಿಯ ಮುಂದೆ ಪ್ಲೇಟನ್ನು ಇಟ್ಟು ಆಗ ತಾನೇ ತಯಾರಿಸಿದ್ದ ಅನ್ನವನ್ನು ಬಡಿಸಿದಳು. ತುಂಬ ಹಸಿವೆಯಿಂದ ಇದ್ದ ಶಿವಾಜಿ ಬಿಸಿ ಅನ್ನದ ಪ್ಲೇಟ್ಗೆ ಕೈಯನ್ನು ಹಾಕಿ ತಿನ್ನಲು ಪ್ರಯತ್ನಿಸಿ ಕೈ ಸುಟ್ಟುಕೊಂಡನು. ಈ ದೃಶ್ಯವನ್ನು ಕಂಡ ಆ ಅಜ್ಜಿಯು, "ನಮ್ಮ ಶಿವಾಜಿ ಮಹಾರಾಜರು ಹೀಗೆಯೇ ಮಾಡ್ತಾರೆ. ಒಮ್ಮೆಲೆ ಬಿಸಿ ಅನ್ನಕ್ಕೆ ಕೈ ಹಾಕಿದರೆ ಕೈ ಸುಡೋದಿಲ್ವೇ? ಶಿವಾಜಿಯು ಹಾಗೆ ಮಾಡ್ತಾನೆ. ಒಂದೊಂದು ಗುಡ್ಡಗಳನ್ನು ಗೆಲ್ಲುತ್ತಾ ಹೋಗದೆ ಒಮ್ಮೆಲೆ ಎಲ್ಲ ಗಡಗಳನ್ನು ಗುಡ್ಡಗಳನ್ನು ಗೆಲ್ಲುವುದಕ್ಕೆ ಹೋಗ್ತಾನೆ. ಬಿಸಿ ಅನ್ನ ಉಣ್ಣುವಾಗ ಒಂದು ಬದಿಯಿಂದ ತಿನ್ನೋದಕ್ಕೆ ಆರಂಭಿಸಬೇಕಲ್ವೇ?" ಅಂದಳು ಅಜ್ಜಿ. ತನ್ನ ತಪ್ಪಿನ ಅರಿವು ಶಿವಾಜಿಗೆ ಆಯಿತು. ಹಲವು ದಿನಗಳ ನಂತರ ಶಿವಾಜಿ ಆ ಅಜ್ಜಿಯನ್ನು ಕರೆದು ಅವಳಿಗೆ ಹೊಟ್ಟೆ ತುಂಬ ಊಟಕ್ಕೆ ಕೊಟ್ಟು ಅವಳನ್ನು ಸತ್ಕರಿಸಿ ಆಶೀರ್ವಾದ ಪಡೆದನು. ಆವಾಗ ಅಜ್ಜಿಗೆ ತಿಳಿಯಿತು, ಅಂದು ಊಟಕ್ಕೆ ಬಂದವನು ಶಿವಾಜಿಯೇ ಎಂದು. ಸ್ನೇಹಿತರೆ, ಈ ಚಿಕ್ಕ ಕಥೆಯಲ್ಲಿ ಎಷ್ಟು ಅರ್ಥವಿದೆಯಲ್ಲ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.